ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಿಂತಾಮಣಿ ತಾಲೂಕು ಪೆರ್ಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂದನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ MS Ramaiah University of Applied Science ರವರ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ಎರಡು ಶಾಲಾ ಕೊಠಡಿಗಳನ್ನು ಶ್ರೀ ಕ್ಷೇತ್ರ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂ.ಆರ್. ಜಯರಾಮ್ ರವರು ಶನಿವಾರ ಬೆಳಗ್ಗೆ ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, MS Ramaiah University of Applied ಸೈನ್ಸ್ನ ಆದಿತ್ಯ ಶ್ರೀನಿವಾಸ್ ಪ್ರಸಾದ್, ಕೆಂದನಹಳ್ಳಿ ಆದರ್ಶ ಚೇತನ ಯುವಕರ ಬಳಗದ ಹರೀಶ್, ಕೆಂದನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಕೋಮಲಾ ಎಂಡಿ, ಎಸ್ಡಿಎಂಸಿ ಅಧ್ಯಕ್ಷ ತಿಪ್ಪಾರೆಡ್ಡಿ ಕೆವಿ, ಉಪಾಧ್ಯಕ್ಷೆ ಭಾರತಿ ಮತ್ತು ಎಸ್ಡಿಎಂಸಿ ಸದಸ್ಯರು ನಾಗದೇನಹಳ್ಳಿ ಅನಿಲ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಶ್ವಥಮ್ಮ, ಲಕ್ಷ್ಮೀ ತಿರುಮಲಪ್ಪ ಸೇರಿದಂತೆ ಶಿಕ್ಷಕರು, ಮಕ್ಕಳ ಪೋಷಕರು, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಆಯ್ತಪ್ಪ, ನಡಿ. ಹಾಂ, ಸರಿ. ಜೈ ಹಿಂದ್, ಆಯ್ತು.
ಅದು ಆಫೀಸ್ ರೂಮ್ ಸ್ಟಾಫ್. ಈಗ ಅಲ್ಲೊಂದು ಖಾಲಿ ಆಗುತ್ತೆ ಅದು.
ಸಿದ್ಧ ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362.
8500047998ಗೆ ಸಂಪರ್ಕಿಸಬಹುದು.
हरिः ओम्। यन्तं वन्दे गुरुं परम्परां। सद्गुरुभ्यो नमः। उपार्था समस्तादक्षैद्वारा श्री परमेश्वर प्रीत्यर्थम् अस्मिन् दिने आगत सकल सद्गुरु ऐश्वर्यार्थं नित्य निरंतर श्री योगिनारायण स्वामी सेवा भाग्य संपूर्ण अनुग्रहता सिद्धिद्वारा अस्मिन् विद्याशाले आगत सकल शिष्यवर्गाणां सद्बुद्धि सद्विद्या सद्ज्ञानता फलप्रसाद सिद्धिद्वारा मेधादेवी फलप्रसादेन दीर्घायुष्य गुरुभ्यो नमः। महावेद्याय नमः। विद्यास्वरूपिण्ये नमः। विद्याज्ञानाय नमः। ज्ञानरूपाय नमः। सर्ववेद्याय नमः। विश्वतोमुखाय नमः। विश्ववन्ध्याय नमः। वन्ध्यात्मदोषनिवारण्ये नमः। सर्वतोमुखाय नमः। सर्वाभीष्टफलप्रधानकारिण्ये नमः। आग्नेयः सर्वदेवानां धूपोऽयं प्रतिगृह्यताम्। आमीन्। मङ्गलनीरस्य सर्वमेव तेनाप्नोति। सर्वं जयति जयतीति जयति। आवाहितदेवतां चन्द्रमः नीराजनं दर्शयामि। रक्षां धारयामि। जय इन्दिरारमण गोविन्द, आपद्बान्धवा हरि गोविन्द, अनाथरक्षका गोविन्द, सद्गुरु श्री योगिनारायण स्वामी पादामेतग्रे भागं देवेभ्यो विदधात्यायन्द्र चन्द्रमास्तिरिति दीर्घमायो तस्मायारातन् विपरीतन भगवत्फलप्रसादेन चिन्तितकार्य निर्विघ्न।
ಗೋವಿಂದ ಬಂದ ಕವ ಬಿಡಿಸೋ ಬಾರಯ್ಯ ಗೋವಿಂದ, ಬಂದ ಕವ ಬಿಡಿಸೋ. ದೇಹವೆಂಬವ ಬಂಡಿ ಎಳೆದು ಬಳಲಿದೆನೋ ಬಾರಯ್ಯ ಗೋವಿಂದ, ಬಂದ ಕವ ಬಿಡಿಸೋ. ದೇಹವೆಂಬುವ ಬಂಡಿ ಎಳೆದು ಬಳಲಿದೆನೋ ಬಾರಯ್ಯ ಗೋವಿಂದ, ಬಂದ ಕವ ಬಿಡಿಸೋ. ನಿಮ್ಮ ನಾಮವ
Purvi Suitings and Shirtings, Padmavathi Building, Bengaluru Circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen, Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. ಪೂರ್ವಿ Suitings and Shirtings, Padmavathi Building, Bengaluru Circle, Chintamani. ವಿವರಗಳಿಗೆ 9611567630 ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು. ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು.